ಹಾಯ್ ಎಲ್ಲರಿಗೂ, welcome back to my channel. ಇವತ್ತಿನ ರೆಸಿಪಿ ಕಾಯಿ ಇಡ್ಲಿ. ತೆಂಗಿನಕಾಯಿಂದ ಇಡ್ಲಿ ಮಾಡೋದು. ಯಾವುದೇ ಉದ್ದಿನ ಬೇಳೆ, ಅಕ್ಕಿ ಆಗಲಿ ಏನು ಬೇಕಾಗೋದಿಲ್ಲ. ಅಷ್ಟೇ ರುಚಿಯಾಗಿರುತ್ತೆ, ಸಾಫ್ಟಾಗಿ ಸಹ ಇರುತ್ತೆ. ಸೋಡಾ ಸಹ ಹಾಕೋಷ್ಟಿಲ್ಲ, ತುಂಬ ಸಾಫ್ಟಾಗಿರುತ್ತೆ. ರಾತ್ರಿ ಇಡೀ ನೆನೆಸುವಷ್ಟಿಲ್ಲ, ಇದನ್ನು ಬೇಗನೆ ಕ್ವಿಕ್ಕಾಗಿ ಮಾಡ್ಕೊಳ್ಬೋದು 1 ಅವರ್ ಟೈಮಲ್ಲೇ. ಇಲ್ಲಿ ನಾನು ಇಡ್ಲಿಗೋಸ್ಕರ ಒಂದು ಬೌಲಲ್ಲಿ 1 ಕಪ್ನಷ್ಟು ಅವಲಕ್ಕಿ ತೊಗೊಳ್ತಾ ಇದ್ದೀನಿ, ಗಟ್ಟಿ ಅವಲಕ್ಕಿ. ಇದನ್ನು ಚೆನ್ನಾಗಿ 2ರಿಂದ 3 ಸಾರಿ ತೊಳೆದು ನೆನೆಸಿಟ್ಕೊಳ್ಬೇಕಾಗುತ್ತೆ. ಅಟ್ಲೀಸ್ಟ್ ಒಂದು ಹಾಫ್ ಆನ್ ಅವರ್ ಆದರೂ ನೆನಿಬೇಕು. ಅರ್ಧ ಅವರ್ ನೆನೆಸ್ಬೇಕು, ಸಾಫ್ಟಾಗಿ ನೆನಿಬೇಕಿದು. ಅರ್ಧ ಅವರ್ ನೆನೆಸಿದ್ರೆ ಸಾಕಾಗುತ್ತೆ. ನೀವು ಬೆಳಗ್ಗೆ ನಾಷ್ಟಕ್ಕೆ ಮಕ್ಳಿಗೆ ಮಾಡ್ಕೊಳ್ಳೋದಕ್ಕೆ ಆರಾಮಾಗಿ ಮಾಡ್ಕೊಳ್ಬೋದು. ಸಾಂಬಾರು ಅಥವಾ ಚಟ್ನಿ ಮಾಡ್ಕೊಳ್ಳೋಷ್ಟರಲ್ಲಿ ನಾವು ಇದು ಸಹ ನೆನ್ಕೊಳ್ಳುತ್ತೆ. ಈಗ ಇದನ್ನು ನೆನೆಯೋಕೆ ಇಡ್ತಾ ಇದ್ದೀನಿ ನಾನು. ಹಾಗೆ ಇಲ್ಲಿ ನಾನು ಅಕ್ಕಿ ತರಿ ತೊಗೊಂಡಿದ್ದೀನಿ. ಅಕ್ಕಿ ತರಿ 2 ಕಪ್ನಷ್ಟು ತೊಗೊಂಡಿದ್ದೀನಿ. ಇದನ್ನು ಸಹ ಅಷ್ಟೇ ನೀರಾಕಿ 2ರಿಂದ 3 ಬಾರಿ ಚೆನ್ನಾಗಿ ತೊಳೆದು ಕೊಡಬೇಕು. ನೋಡಿ, ಈ ಥರ ನೀಟಾಗಿ ನೀರಾಕಿ ತೊಳಿಬೇಕು. ತೊಳೆದು ಹಾಗೆ ನೀರನ್ನ ಹಾಗೆ ಬಿಟ್ಬಿಡ್ಬೇಕು. ನೀರು ಹಾಗೆ ಸೆಟ್ಲ್ ಆಗುತ್ತೆ, ರವೆ ಎಲ್ಲ ಕೆಳಗಡೆ ಹೋಗುತ್ತೆ, ಮೇಲೆ ನೀರು ತೇಲ್ತಾ ಇರುತ್ತಲ್ಲ, ನಾವು ಹಾಗೆ ಬಸ್ಕೊಳ್ಬೋದು. ನೋಡಿ, ಈ ಥರ ಒಂದೆರಡು ನಿಮಿಷ ಬಿಡ್ತು ಅಂದರೆ ಸಾಕು. ಇದೇ ಥರ ನೀವು 2ರಿಂದ 3 ಸಾರಿ ಚೆನ್ನಾಗಿ ತೊಳ್ಕೊಳ್ಬೇಕು. ತೊಳೆದ್ಬಿಟ್ಟು ಇದು ಸಹ ಒಂದು ಹಾಫ್ ಆನ್ ಅವರ್ ನೆನೆಯಕ್ಕಿಡಬೇಕು. ನೋಡಿ, ಇಲ್ಲಿ ನಾನು ಮತ್ತೆ ನೀರು ಹಾಕಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ರವೆನ, ಅಂದರೆ ಅಕ್ಕಿ ತರಿನ. ಈ ಥರ ನೀಟಾಗಿ ಕ್ಲೀನ್ ಮಾಡಿಕೊಡ್ಬೇಕು. ಸಣ್ಣ ಸಣ್ಣ ಧೂಳಿದ್ರೆ ಅಂತ ಅಷ್ಟೇನೆ. ಈ ಥರ ಚೆನ್ನಾಗಿ ಕ್ಲೀನ್ ಮಾಡಿ ಮತ್ತು ಒಂದು ನಿಮಿಷ ಬಿಟ್ಟರೆ ನೀರೆಲ್ಲ ಮೇಲೆ ತೇಲುತ್ತೆ, ರವೆ ಅಕ್ಕಿ ತರಿ ಎಲ್ಲ ಕೆಳಗಡೆ ಸೆಟ್ಲ್ ಆಗುತ್ತೆ. ಇದನ್ನು ಬಸ್ದು ಮತ್ತು ಇದಕ್ಕೆ ನೀರು ಹಾಕ್ಕೊಂಡು ನೆನೆಯಕ್ಕಿಡೋಣ. ಇಲ್ಲಿಗ ಅವಲಕ್ಕಿ ಸಹ ನೆಂದಿದೆ, ಹಾಫ್ ಆನ್ ಅವರ್ ಆಗಿದೆ. ಇದನ್ನೀಗ ನೀರೆಲ್ಲ ತೆಗೆದು ಚೆನ್ನಾಗಿ ಹಿಂಡಿ ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಬೇಕಾಗತ್ತೆ. ನೀರಿರಬಾರ್ದು, ನೀರಿತ್ತಂದರೆ ನಮಗೆ ಏನು ಹಿಟ್ಟಿರುತ್ತಲ್ಲ, ಹಿಟ್ಟು ಮಾಡಿದಾಗ ತುಂಬ ತೆಳು ಆಗ್ಬಿಡುತ್ತೆ. ನೀರೆಲ್ಲ ತೆಗೆದು ಹಾಕ್ಕೊಳ್ಳಿ. ಇದಕ್ಕೆ ನಾನು 1.5 ಕಪ್ನಷ್ಟು ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಕಾಯಿ ತುರಿ ಹಾಕೋದ್ರಿಂದ ಇಡ್ಲಿ ತುಂಬ ಸಾಫ್ಟಾಗಿ ಬರುತ್ತೆ.
ಇನ್ನೂ ಅರ್ಧ ಕಪ್ನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಈಗ ಒಟ್ಟು 1.5 ಕಪ್ನಷ್ಟು ಕಾಯಿ ಹಾಕಿದ್ದೀನಿ. ಹಾಗೆ 1 ಕಪ್ನಷ್ಟು ಮೊಸರು ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವ ಕಪ್ಪಲ್ಲಿ ತಗೋತೀರಲ್ಲ ಅದೇ ಕಪ್ಪಿನಲ್ಲೇ ಇದೆಲ್ಲ ಅಳತೆ ಮಾಡ್ಕೊಳ್ಳಿ. ನಾನಿಲ್ಲಿ 4ರಿಂದ 5 ಜನಕ್ಕಾಗಷ್ಟು ಇಡ್ಲಿ ಮಾಡ್ತಿದ್ದೀನಿ. ಅದರ ಅಳತೆ ನಾನು ಹೇಳ್ತಾ ಇದ್ದೀನಿ. ನೀವು ನಿಮ್ಮ ಮನೆಗೆ ಎಷ್ಟು ಬೇಕಾಗುತ್ತೆ ನೋಡ್ಕೊಳ್ಳಿ. ಇದನ್ನೆಲ್ಲ ನುಣ್ಣಕ್ಕೆ ಪೇಸ್ಟ್ ಮಾಡ್ಕೊಂಡು ಬರೋಣ. ಈಗ ನಾನು ಈ ರವೆನೆಲ್ಲ ಅಂದರೆ ಅಕ್ಕಿ ತರಿನೆಲ್ಲ ಸ್ವಲ್ಪ ನೀರನ್ನು ತೆಗೆದು ಚೆನ್ನಾಗಿ ಹಿಂಡಿ ಬೇರೆ ಬಟ್ಲಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ರವೆನೆಲ್ಲ ಚೆನ್ನಾಗಿ ಹಿಂಡ್ಬಿಡ್ಬೇಕು, ನೀರು ಇರಬಾರ್ದು ಇದರಲ್ಲೂ ಸಹ. ಇದೇ ಥರ ಎಲ್ಲ ರವೆ ಅಂದರೆ ಅಕ್ಕಿ ತರಿ ಪೂರ್ತಿ ನಾನು ಹಿಂಡಿ ತಗೊಳ್ತಾ ಇದ್ದೀನಿ. ಈಗ ನೋಡಿ, ಇದು ಹಿಟ್ಟು ಸಹ ನುಣ್ಣಕ್ಕೆ ಪೇಸ್ಟ್ ಮಾಡ್ತಾ ಇದ್ದೀನಿ. ಇದನ್ನು ಸಹ ಇದಕ್ಕೆ ಹಾಕ್ಕೊಂಡು ಕೈಯಲ್ಲೇ ಮಿಕ್ಸ್ ಮಾಡಿಕೊಡಿ. ಇಲ್ಲಾಂದರೆ ಅಕ್ಕಿ ತರಿ ಬೆರೆಯೋದಿಲ್ಲ, ಅಲ್ಲಲ್ಲೇ ಇರುತ್ತೆ. ಈಗ ಇದ್ರ ರುಚಿಗೆ ಉಪ್ಪು ಸೇರಿಸ್ತಾ ಇದ್ದೀನಿ. ಉಪ್ಪು ಸೇರಿಸಿ ನಾನು ಕೈಯಲ್ಲೇ ಮಿಕ್ಸ್ ಮಾಡಿಕೊಡ್ತೀನಿ. ನಾನು ಇದಕ್ಕೆ ಸೋಡಾ ಏನೂ ಹಾಕ್ತಾ ಇಲ್ಲ. ನೀವು ಇದನ್ನು ಮಿಕ್ಸ್ ಮಾಡಿದ ತಕ್ಷಣವೇ ಇಡ್ಲಿ ಹಾಕ್ಕೊಳ್ಬೋದು. ಈಗೇನು ನೆನಿಬೇಕಂತ ಏನಿರೋದಿಲ್ಲ. ತುಂಬ ರುಚಿಯಾಗಿರುತ್ತೆ, ಅಷ್ಟೇ ಸಾಫ್ಟಾಗಿ ಸಹ ಬರುತ್ತೆ. ನೋಡಿ, ಈ ಕನ್ಸಿಸ್ಟೆನ್ಸಿಲೇ ಇರಬೇಕು, ನೀರು ಸೇರಿಸೋಕೆ ಹೋಗ್ಬೇಡಿ. ನಿಮ್ಗೆ ಬೇಕು ಅಂದರೆ 1ರಿಂದ 2 ಸ್ಪೂನಷ್ಟು ನೀರು ಹಾಕ್ಕೊಳ್ಬೋದು. ಇಲ್ಲಿ ಇಡ್ಲಿ ಪಾತ್ರೆಗೆ ನೀರು ಹಾಕಿ ಕಾಯಕ್ಕೆ ಇಟ್ಕೊಂಡಿದ್ದೀನಿ ನಾನು. ಈಗ ಇಡ್ಲಿ ತಟ್ಟೆಗೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಏನಾದರೂ ಹಚ್ಕೊಂಡು ಇದಕ್ಕೆ ಹಿಟ್ಟನ್ನು ಹಾಕ್ಕೊಳ್ಳೋಣ. ನಾನಿಲ್ಲಿ ಮಕ್ಕಳಿಗೆ ಮಾಡ್ತಿರೋದ್ರಿಂದ ತುಪ್ಪ ಹಾಕ್ಕೊಡ್ತಾ ಇದ್ದೀನಿ. ನೀವು ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ಬಳಸ್ಬೋದು. ನೀಟಾಗಿ ತುಪ್ಪನ ಪೂರ್ತಿ ಹಚ್ಕೊಟ್ಟಿದ್ದೀನಿ. ಈಗ ಇದಕ್ಕೆ ನಾನು ಹಿಟ್ಟನ್ನು ಹಾಕ್ಕೊಳ್ತೀನಿ. ಮುಕ್ಕಾಲಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ, ಅಥವಾ ನೀವು ತುಂಬ ಸಹ ಹಾಕ್ಬೋದು. ತುಂಬ ಏನು ಉಬ್ಬಿ ಬರೋದಿಲ್ಲ, ಇದು ಆಲ್ರೆಡಿ ಅಕ್ಕಿ ಥರ ನೆಂದಿರುತ್ತೆ. 10ರಿಂದ 12 ನಿಮಿಷ ಬೇಯಿಸಿದರೆ ಸಾಕಾಗುತ್ತೆ. ಈಗ ನೋಡಿ, ಇಡ್ಲಿ ಆಗಿದೆ. ನಾನು ಆ ಪ್ಲೇಟ್ ತೆಗೆದು ನೆಕ್ಸ್ಟ್ ಪ್ಲೇಟ್ ತೋರಿಸ್ತಾ ಇದ್ದೀನಿ. ಇಡ್ಲಿ ಆಗಿದೆ. ಇಲ್ಲಿ ಫಸ್ಟಿಗೆ ಸಾಫ್ಟ್, ತುಂಬ ಸಾಫ್ಟ್ ಇದೆ ಅಂತಲೇ ಇರುತ್ತೆ. ಬಟ್ ಸ್ವಲ್ಪ ಒಂದೆರಡು ನಿಮಿಷ ಬಿಟ್ಟರೆ ಅದು ಕರೆಕ್ಟ್ ಹದಕ್ಕೆ ಬಂದಿರುತ್ತೆ. ನೋಡಿ, ಈ ಥರ. ಇದು ನಾನು ಇಡ್ಲಿ ಮಾಡಿಟ್ಟು 1 ಅವರ್ ಆದಮೇಲೆ ತೋರಿಸ್ತಾ ಇರೋದು. ಇದು ಏನು ಮುರಿದು ತೋರಿಸದ್ನಲ್ಲ ಆ ಇಡ್ಲಿನ. ಇದನ್ನೀಗ ಆರಾಮಾಗಿ ತೆಕ್ಕೊಳ್ಬೋದು, ಎಲ್ಲೂ ಅಂಟ್ಕೊಳ್ಳೋದಿಲ್ಲ, ಈಸಿಯಾಗಿ ಬರುತ್ತೆ. ನೋಡಿ, ಇಲ್ಲಿ ನಾನು ಒಲೆ ಮೇಲಿಂದ ತೆಗ್ದಿದ ತಕ್ಷಣನೇ ತೋರಿಸ್ತಾ ಇದ್ದೀನಿ, 1 ನಿಮಿಷ ಬಿಟ್ಟು ನಿಮಗೆ. ಯಾವುದೇ ಇಡ್ಲಿ ಆಗಲಿ ತಕ್ಷಣಕ್ಕೆ ತೆಗಿಬಾರ್ದು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.